Hi friends, Mp's ಕಿಚನ್ಗೆ ಸ್ವಾಗತ. ನಾವು ಇವತ್ತು ಮಾಡುತ್ತಿರುವ ರೆಸಿಪಿ ಬೇಕ್ರಿ ಸ್ಟೈಲ್ ಹಾಗಲಕಾಯಿ ಚಿಪ್ಸು. ಹಾಗಲಕಾಯಿ ಅಂದರೆ ಕೆಲವ್ರಿಗೆ ತುಂಬಾ ಕಹಿ ಅನಿಸುತ್ತೆ, ಇಷ್ಟನೂ ಪಡೋದಿಲ್ಲ. ಆದರೆ ಈ ರೀತಿ ಒಂದು ಸರ್ತಿ ಹಾಗಲಕಾಯಿ ಚಿಪ್ಸ್ನ ಮಾಡಿ ತಿಂದರೆ ಪದೇ ಪದೇ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸಂಜೆ ಟೈಮು ಟೀ ಜೊತೆ, ಊಟದ ಜೊತೆ ನೆಂಚ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋದು ಕೂಡ ತುಂಬಾ ಈಸಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕ್ ಮೇಲೆ ಕ್ಲಿಕ್ ಮಾಡಿ. ಹಾಗಿದ್ರೆ ಬೇಕ್ರಿ ಸ್ಟೈಲ್ ಹಾಗಲಕಾಯಿ ಚಿಪ್ಸ್ ಮಾಡೋ ವಿಧಾನ ಹೇಗೆ ಹಾಗೂ ಬೇಕಾಗುವ ಸಾಮಗ್ರಿಗಳು ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ದು ಹಾಗಲಕಾಯಿನ ಈ ರೀತಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಬೀಜ ಎಲ್ಲ ತೆಗೆದಿರೋವಂಥದ್ದು. ಒಂದು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು, ಒಂದು ಸ್ಪೂನು ಕಡಲೆ ಹಿಟ್ಟು, ಒಂದೂವರೆ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಚಿಟಕಿ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲೆ, ಅರ್ಧ ಹೋಳು ನಿಂಬೆಹಣ್ಣು, ಸ್ವಲ್ಪ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಚಿಟಕಿ ಜೀರಿಗೆ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಯೋದಕ್ಕೆ ಎಣ್ಣೆ. ಅಲ್ಲಿ ಫಸ್ಟು ಹಾಗಲಕಾಯಿನ ತೊಳ್ಕೊಬೇಕಾಗುತ್ತೆ. ನಾವು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಂಡು ಹಾಗಲಕಾಯಿ ಪೀಸ್ಗೆಲ್ಲ ಒಂದೋ ರೀತಿ ಕಲಿಸ್ಕೊಳ್ಳೋಣ. ನಾವು ಈ ರೀತಿ ಉಪ್ಪಾಕಿ ತೊಳ್ಕೊಳ್ಳೋದ್ರಿಂದ ನಮಗೆ ಕಹಿ ಅಂಶ ಸ್ವಲ್ಪ ಕಮ್ಮಿ ಆಗುತ್ತೆ. ನಮಗೆ ತಿನ್ನಬೇಕಾದ್ರೆ ತುಂಬ ಕಹಿ ಅನಿಸೋದಿಲ್ಲ. ನೋಡಿ, ಈ ರೀತಿ ಎಲ್ಲದಕ್ಕೂ ನೀಟಾಗಿ ಉಪ್ಪು ಹೊಂದೋ ರೀತಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಈಗ ಮುಳುಗುವಷ್ಟು ನೀರು ಸೇರಿಸ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಹಾಗೆ ಸೋಕ್ ಮಾಡೋದಕ್ಕೆ ಬಿಡಬೇಕು. ಉಪ್ಪಿನ ನೀರಲ್ಲಿ ನಾವು ನೆನೆಸೋದ್ರಿಂದ ಕಹಿ ಅಂಶ ಎಲ್ಲ ಕಮ್ಮಿಯಾಗಿ ಚೆನ್ನಾಗೇ ಬರುತ್ತೆ ನಮಗೆ. ಈಗ ಇದು ಒಂದು ಹದಿನೈದು ನಿಮಿಷ ನೆನ್ಕೊಳ್ಳಿ. ಈಗ ನೋಡಿ, ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ಈಗ ಚೆನ್ನಾಗಿ ಇದೆಲ್ಲ ನೆಂದಿದೆ. ಇದನ್ನು ಒಂದೆರಡು ಸತಿ ನಾವು ಮತ್ತೆ ನೀಟಾಗಿ ವಾಶ್ ಮಾಡ್ಕೊಂಬರೋಣ. ಈಗ ಹಾಗಲಕಾಯಿನೆಲ್ಲ ತೊಳ್ಕೊಂಡು ಅದಕ್ಕೆ ನೀರೇನು ಇಲ್ಲದೇ ಇರೋ ರೀತಿ ತಗೊಂಡು ಈಗ ನಾವು ತಗೊಂಡಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲನ ಸೇರಿಸ್ಕೊಳ್ಳೋಣ. ಈಗ ಇದನ್ನೆಲ್ಲ ಸೇರಿಸ್ಕೊಂಡು ನಾವು ಎಲ್ಲ ಹಾಗಲಕಾಯಿಗೂ ಹೊಂದಬೇಕು ನಾವು ಹಾಕಿರೋ ಹಿಟ್ಟು, ಆ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ನಾವು ಸೊ ಫಸ್ಟು ಒಂದು ಸರ್ತಿ ಈ ರೀತಿ ಎಲ್ಲನ ಮಿಕ್ಸ್ ಮಾಡಿಕೊಂಡು ಆನಂತರ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ನಾವು ಇದನ್ನು ತುಂಬ ತೆಳುವಾಗೆಲ್ಲ ಕಲಿಸ್ಬಾರ್ದು, ತುಂಬ ಗಟ್ಟಿಗೂ ಕಲಿಸ್ಕೋಬಾರ್ದು. ಈ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ನಾವು ಕಲಸಿರೋದು ಎಲ್ಲನೂ ಇದಕ್ಕೆ ಹೊಂದ್ಕೋಬೇಕು, ಆ ರೀತಿ ನಾವು ಕಲಿಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಹೊಂದಿದೆ ಎಲ್ಲದಕ್ಕೂ ಅಂತ. ನಾವು ತುಂಬ ಬೋಂಡ ಬಜ್ಜಿಗೆಲ್ಲ ಕಲಸೋ ರೀತಿಯೂ ಕಲಿಸ್ಬಾರ್ದು. ಈ ರೀತಿ ಎಲ್ಲದಕ್ಕೂ ಅಪ್ಲೈ ಆಗಬೇಕು, ಆ ರೀತಿ ನಾವು ಕಲಿಸ್ಕೋಬೇಕಾಗುತ್ತೆ. ಇಷ್ಟು ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಕಲಸಿದ್ದೆಲ್ಲ ಆಗಿದೆ. ನಾವು ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಟ್ ಆಗೋಕ್ಕೆ ಬಿಡೋಣ. ಇದು ನೆನ್ಕೊಳ್ಳೋದ್ರಷ್ಟೊಳಗಡೆ ನಾವು ಆಯಿಲ್ನ ಕಾಯೋದಕ್ಕೆ ಇಟ್ಕೊಳ್ಳೋಣ. ನಾನಿಲ್ಲಿ ಒಂದು ಅಗಲವಾಗಿರೋ ಪ್ಯಾನ್ನ ತಗೊಂಡಿದ್ದೀನಿ. ಅದಕ್ಕೆ ಹಾಗಲಕಾಯಿ ಚಿಪ್ಸ್ ಮುಳುಗೋವಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ಈಗ ಇದು ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ.
ನೋಡಿ, ಈ ರೀತಿ ಕಾದಿರಬೇಕು. ನಾವು ಹಾಕಿದಾಗ ಈ ರೀತಿ ಬಬಲ್ಸ್ ಬರಬೇಕು. ಇವಾಗ ನಮಗೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಗೊತ್ತಾಗುತ್ತೆ. ಈಗ ಎಲ್ಲನೂ ಇದರೊಳಗಡೆ ಸೇರಿಸ್ಕೊಳ್ಳೋಣ. ನಮಗೆ ಹಾಗಲಕಾಯಿ ಎಷ್ಟು ಇಡಿಸುತ್ತೋ ಚಿಪ್ಸು ಅಷ್ಟು ಸೇರಿಸ್ಕೊಳ್ಳೋಣ, ತುಂಬ ಸೇರಿಸ್ಕೋಬಾರ್ದು ಇದರೊಳಗಡೆ. ನೋಡಿ, ಈಗ ಒಂದು ಸೈಡೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇನ್ನೊಂದು ಸೈಡನ್ನು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ನಾವು ಹೈ ಫ್ಲೇಮ್ ಇಟ್ಟರೆ ಬೇಗ ಸೀದೋಗುತ್ತೆ, ಬಟ್ ಹಾಗಲಕಾಯಿ ನಮಗೆ ಬೆಂದಿರಲ್ಲ. ನಾವು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರಿದ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಎರಡು ಸೈಡು ನಾವು ಚೆನ್ನಾಗಿ ಕುಕ್ ಮಾಡ್ಕೋಬೇಕು ಇದನ್ನು. ನಮಗೆ ಬಬ್ಬಲ್ಸ್ ಎಲ್ಲ ಕಮ್ಮಿ ಆಗುತ್ತೆ, ಕ್ರಿಸ್ಪಿನೆಸ್ಸು ಗೊತ್ತಾಗುತ್ತೆ ನಾವು ಅದನ್ನು ಹಾಗಲಕಾಯಿ ಚಿಪ್ಸ್ನ ಮುಟ್ಟಿದಾಗ. ನೋಡಿ, ಈ ರೀತಿ ಎತ್ತಿ ಈ ರೀತಿ ನಾವು ಸೌಂಡ್ ಮಾಡಿದ್ರೆ ಅದು ನಮಗೆ ಗೊತ್ತಾಗುತ್ತೆ ಇದು ಪರ್ಫೆಕ್ಟಾಗಿ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಬಬಲ್ಸ್ ಎಲ್ಲನೂ ಕಮ್ಮಿ ಆಗುತ್ತೆ, ಕಲರೂ ಚೇಂಜ್ ಆಗುತ್ತೆ. ನೋಡಿ, ಈ ರೀತಿ. ಈಗ ಇವನ್ನೆಲ್ಲನ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ರುಚಿಯಾಗಿ ಬರುತ್ತೆ ಅಂದರೆ ಅಷ್ಟು ಸಖತ್ತಾಗಿ ಬರುತ್ತೆ. ನಾವು ಬೇಕ್ರಿಲೆಲ್ಲ ತೊಗೊಂಬಂದು ತಿನ್ನೋದ್ರಕ್ಕಿಂತ ಈ ರೀತಿ ಮನೆಯಲ್ಲೇ ಹೆಲ್ತಿಯಾಗೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇರೋದನ್ನು ಮತ್ತೆ ನಾನು ಸೇರಿಸ್ಕೊತಾ ಇದ್ದೀನಿ. ಇದೇ ರೀತಿ ಎಲ್ಲನೂ ಮಾಡಿ ಎತ್ತಿಟ್ಕೊಳ್ಳೋಣ.
ನಮಗೆ ಹಾಗಲಕಾಯಿಂದ.
ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ನಾವು ಹಾಗಲಕಾಯಿನ ತಿಂದರೆ ಹೆಲ್ತಿಗೂ ಒಳ್ಳೆಯದು. ತಿನ್ ಎಲ್ ಯಾರು ಹಾಗಲಕಾಯಿನ ತಿನ್ನಲ್ಲ ಅಂತಾರೆ ಅವರಿಗೆ ಈ ರೀತಿ ನಾವು ಚಿಪ್ಸ್ನ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನೋಡಿ, ಲಾಸ್ಟಲ್ಲಿ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಕರಿದ್ಬಿಟ್ಟು ಸೇರಿಸ್ಕೊತೀನಿ. ನಾವು ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಆಮೇಲೆ ನಾವು ಕೊ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ಆವಾಗ ನಮಗೆ ಬೇಗ ಕಲರ್ ಚೇಂಜ್ ಆಗಲ್ಲ ಕರ್ಬೇವಿನ ಸೊಪ್ಪು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಮುರಿದು ತೋರಿಸ್ತಾ ಇದ್ದೀನಿ ಎಷ್ಟು. ನೀವು ಒಂದು ಸರ್ತಿ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗೋಸ್ಕರ Mp's Kitchenನ ಫಾಲೋ ಮಾಡಿ. ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you for watching. Take care. Bye.